ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳ್ರಿ.
ಸರ್, Hyundai ಯಾವುದು ಅವರನ್ನ ಗಾಡಿ ಕಳಿಸ್ಕೊಟ್ರು?
ಹಾಂ ಸರ್, Hyundai Aura ರೀ. C N G C N G sir.
ಮಾಡಲ್ ಎಷ್ಟು ಗಾಡಿ? C N ಜಿನ ಇದು?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತೆರಡು ರೀ.
ಓನರ್ ಎಷ್ಟಾಗಿದಾರಣ್ಣ?
ಆಗಸ್ಟ್. ಹಾಂ ರೀ.
ಓನರ್ ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಗಾಡಿ ಏಳು ಇಪ್ಪತ್ತರ ತನಕ ಬಂದ್ರೆ ಅಂದಾರ ಒಟ್ಟು.
ಓನರ್ ಎಷ್ಟು ಓನರು?
ಓನರ್ ಫಸ್ಟ್ ಓನರ್ಲ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ನಿಮ್ಗೆ ಬಿಟ್ಟನ್ ನೋಡ್ರಿ, ಅದನ್ನ ಬಿಟ್ಟನ್ರಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ಅರವತ್ತೈದು ಅರವತ್ತೈದರ ಅರವತ್ತೈದನ ಅರವತ್ತಾರು ಆಗೈತೆ ರೀ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಐತಲ್ಲ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾಂ, ಎಲ್ಲ ಕ್ಲಿಯರ್ ಮಾಡಿ ಕೊಡ್ತೀವ್ರಲ್ಲ ರೀ.
ಸಿ ಎನ್ ಜಿನ ಇದು?
ಹಾಂ, ಸಿ ಎನ್ ಜಿ ರೀ.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಸಿ ಎನ್ ಜಿ ತರ್ಟಿ ಮ್ಯಾಗ ಕೊಡುತ್ತೆ ರೀ ಸಿ ಎನ್ ಜಿ ರೀ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ರೀ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಈಗ ಸದ್ಯ ಬಾಗಲಕೋಟೆಗೆ ಐತ್ರಿ.
ಬಾಗಲಕೋಟೆ ಅಲ್ಲೇ ಲೋಕಲಾ?
ಹಾಂ, ಲೋಕಲ್ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ಏಳು ಇಪ್ಪತ್ತು ರೀ. ಏಳು ಇಪ್ಪತ್ತು ತನಕ ಏಳು ಇಪ್ಪತ್ತರ ತನಕ ಒಟ್ಟು ಆಗ್ಬೇಕು ನೋಡ್ರಿ ಫೈನಲ್ ಒಟ್ಟು.
ಏಳು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಏಳು ಹಿಡ್ಕೊಂಡು ಏಳು ಇಪ್ಪತ್ತು.
ಹ್ಞೂ, ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರದ ಇಪ್ಪತ್ತೆರಡು ರೀ.
ಇಪ್ಪತ್ತೆರಡು. ಓನರು ಸಿಂಗಲಾ?
ಸಿಂಗಲ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಅಂದ್ರೆ ಇನ್ಶೂರೆನ್ಸ್ ಒಂದು ಡ್ಯೂ ಆಗೈತಿ ಈಗ ಸದ್ಯ ರೀ.
ಹ್ಞೂ.
ಅದೊಂದೇ, ಮತ್ತೇನಿಲ್ಲ ರೀ.
ಅದು ಮಾಡಿಸ್ಕೊಡ್ತೀರಣ್ಣ?
ಹ್ಞೂ, ಮಾಡಿಸ್ಕೊಡ್ತೀನಲ್ರಿ.
ಇದು ಗಾಡಿದು ಫೀಚರ್ಸ್ ಏನು ಗಾಡಿದ ಒಳಗಡೆ?
ಗಾಡಿ ಫೀಚರ್ಸ್ ಈಗ ಸಿಂಗಲ್ ಡೋರ್, ಫೋರ್ ಎಲ್ಲ ಡೋರ್ ಲಾ ಇದೈತ್ರಿ, ಸೆಂಟ್ರಲ್ ಲಾಕ್ ಐತಿ.
Power window, power steering, A C system?
ಹಾಂ, ಎ ಸಿ ಸಿಸ್ಟಮ್ ಐತಿ.
ಎಲ್ಲ ಬರ್ತದೆ.
ಎಲ್ಲ ಬರುತ್ತೆ ರೀ.
C N G plus petrol ಇದು?
ಹಾಂ, C N G with petrol ರೀ.
ಎಷ್ಟು ರೇಟ್ ಎಷ್ಟು ಹೇಳಿದ್ರಿ ನೀವು?
ಏಳು ಇಪ್ಪತ್ತರ ತನಕ ಬರ್ಬೇಕು ನೋಡ್ರಿ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತಲ್ಲ.
Thank you.
Okay sir.